ರಾಜ್ಯಕ್ಕೆ, ನಮ್ಮ ರಾಜಕಾರಣಕ್ಕೆ ಮಿಗಿಲಾಗಿತ್ತು. ಬಹುಶಃ ಅವತ್ತು ಏನು ನಮಗೂ ವ್ಯತ್ಯಾಸಗಳಾಗಿತ್ತು, ಆ ಸಂದರ್ಭದಲ್ಲೂ ಸಹ ಅವರು ಸಿನಿಮಾ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವತ್ತು ನಾವು ಪಕ್ಷದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದೆ ಇದ್ರೂ ಸಹ ನಾನು ಅವರ ಸ್ನೇಹಿತನಾಗಿ ಅವತ್ತೇನು ಅವರು ನನಗೆ ಒಂದು ಫೋನ್ ಕರೆಯನ್ನ ಮಾಡಿದ್ರು, ಅವತ್ತು ಅವರ ಸ್ನೇಹಕ್ಕೆ ಬೆಲೆ ಕೊಟ್ಟು ಬಹುಶಃ ಅವತ್ತು ಸಹ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅವರ ಸಿನಿಮಾಕ್ಕೆ ಶುಭವನ್ನು ಹಾರೈಸ್ಬಿಟ್ಟು ಬಂದಿದ್ದೆ. ಬಹುಶಃ ನಮ್ಮ ಅವರ ಸ್ನೇಹ ಯಾವುದೇ ರಾಜಕಾರಣದಲ್ಲಿ ಇಲ್ಲ. ಇವತ್ತು ನಾವು ಜೊತೆಲಿ ಇದ್ದೀವಿ. ಇವತ್ತು ಬಹುಶಃ ಅನ್ಕೊಳ್ಬೋದು, ವೇದಿಕೆ ಮೇಲೆ ಕೂತಿರೋರು ಅಂದ್ಕೊಳ್ಬೋದು, ಕೆಳಗೆ ಕೂತಿರೋರು ಅಂದ್ಕೊಳ್ಬೋದು, ಅವರು ಬಹಳ ಸ್ನೇಹಿತರು. ರಾಜಕೀಯವಾಗಿ ಸಾಕಷ್ಟು ಚರ್ಚೆಯನ್ನ ಮಾಡ್ಬೋದು, ಒತ್ತಡವನ್ನು ಹಾಕಿಸ್ಬೋದು ಅಂತ ಅನ್ಕೊಳ್ಬೋದು. ಬಹುಶಃ ರಾಜಕೀಯವಾಗಿ ಚರ್ಚೆಯನ್ನ ಮಾಡೋದಕ್ಕಿಂತ ಹೆಚ್ಚು ನಮ್ಮ ಸ್ನೇಹ ಬಹಳ ಗಟ್ಟಿ ಇದೆ. ಬಹುಶಃ ರಾಜಕಾರಣ ಬಹಳ ಸುದೀರ್ಘವಾದಂತ ರಾಜಕಾರಣ ಜೀವನ ಬಹಳ ಮುಂದೆ ಇದೆ. ಆದ್ರಿಂದ ಇವತ್ತು ಮುಖ್ಯಮಂತ್ರಿಗಳಾಗ್ತಕ್ಕಂಥ ಎಲ್ಲ ಅವಕಾಶ ಅವ್ರಿಗಿದೆ. ಬಹುಶಃ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ. ಆದ್ರಿಂದ.